ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಚಿಮ್ಮುತ್ತಿರಲಿ ಜೀವನೋತ್ಸಾಹ ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಜೀವನದಲ್ಲಿ ಸಂಕಷ್ಟಗಳು ಬಂದಾಗ ಅವುಗಳನ್ನು ಎದುರಿಸಲು ಅಸಹಾಯಕರಾದವರು, ಹಾಗೆಯೇ ಜೀವನದಲ್ಲಿ ಜಿಗುಪ್ಸೆಗೊಂಡವರು ಈ ಆಯುಷ್ಯ ಯಾವಾಗ ಮುಗಿಯುತ್ತದೆ ಎಂದು ಆಗಾಗ ದೇವರಲ್ಲಿ ಪ್ರಾರ್ಥಿಸುತ್ತಾರೆ ಅಲ್ಲವೇ? ಈ ಜೀವನ ಮೂರು ದಿನದ ಸಂತೆ. ಇಲ್ಲಿ ಹುಟ್ಟಿದ ಮೇಲೆ ಕೊನೆಗೆ ಎಲ್ಲರೂ ಸಾವಿನ ಮನೆಯನ್ನು ಸೇರುವುದು ನಿಶ್ಚಿತ. ಒಂದು ಆರಂಭವಾಗಿದೆ ಎಂದರೆ ಅದಕ್ಕೊಂದು ಅಂತ್ಯ ಇರಲೇಬೇಕಲ್ಲವೇ? ಈ ನಿಶ್ಚಿತ ಸಾವನ್ನು ಯಾವುದೇ ಜೀವನೋತ್ಸಾಹವಿಲ್ಲದೆ ನಿರಾಶಾ ಭಾವ ತಾಳಿ ಮುಂದೆ ಬರುವ ಸಾವು ಇಂದೇ ಬರಲಿ ಎಂದು ಸಾವಿನ ಬಾಗಿಲನ್ನು ತಟ್ಟುತ್ತಾರೆ. ಒಮ್ಮೆ ವಯೋವೃದ್ಧನೊಬ್ಬ ಕಟ್ಟಿಗೆಯನ್ನು ತರಲು ಕಾಡಿಗೆ ಹೋಗಿದ್ದ. ಅಲ್ಲಿರುವ ವನ ಮರಕ್ಕೆ ಮೋಹಿತನಾಗಿ ಮರ ಕಡಿದ. ಆಸೆಯಿಂದ ಮತ್ತಷ್ಟು ಕಡಿದ. ಕತ್ತರಿಸಿದ ಮರದ ತುಂಡುಗಳನ್ನು ಹಗ್ಗದಿಂದ ಕಟ್ಟಿದ. ಹೊರೆ ದೊಡ್ಡದಾಯಿತು. ಎತ್ತಬೇಕೆಂದು ಪ್ರಯತ್ನ ಮಾಡುತ್ತಾನೆ. ಶಕ್ತಿ ಸಾಲದಾಗಿ ಎಷ್ಟೇ ಪ್ರಯತ್ನಿಸಿದರೂ ಹೊರೆ ಮೇಲಕ್ಕೆ ಬರಲಿಲ್ಲ. ಕಾಲು ಜಾರಿತು. ತಾನೇ ಕತ್ತರಿಸಿದ ಚೂಪಾದ ಮರದ ಬೀರೊಂದು ಕಾಲಿಗೆ ಚುಚ್ಚಿ ರಕ್ತ ಚಿಲ್ಲನೆ ಚಿಮ್ಮಿತು. ಅಯ್ಯೋ ಎಂದು ಕೂಗಿದ, ಕುಸಿದು ಬಿದ್ದ. ಹಾಗೆ ತನ್ನ ತಲೆಯ ರುಮಾಲಿನ ತುಂಡನ್ನು ಹರಿದು ಕಾಲಿಗೆ ಕಟ್ಟಿಕೊಂಡ. ಬದುಕು ಸಾಕೆನಿಸಿತು. ಆಗ ಎಂದು ಮುಗಿದೀತು ಈ ಕರ್ಮ ಎಂದು ಆಕಾಶದ ಕಡೆಗೆ ಮುಖ ಮಾಡಿ ಜೋರಾಗಿ ಕೂಗಿದ, ಅಯ್ಯ ಯಮಧರ್ಮ, ನನ್ನನ್ನು ಕರೆದೊಯ್ಯಪ್ಪ, ಸಾಕಿನ್ನು ಜೀವನ ಎಂದು ಕೂಗಿದ. ಈ ಮಾತನ್ನು ಕೇಳಿಸಿಕೊಂಡ ಯಮಧರ್ಮ ಕೆಳಗೆ ಇಳಿದು ಬಂದು, ಯಾಕಪ್ಪ ನನ್ನನ್ನು ಕರೆದೆ ಎಂದು ವೃದ್ಧನನ್ನು ಕೇಳಿದ. ಆಗ ಈ ವಯೋವೃದ್ಧ ಗಾಬರಿಯಿಂದ, ನೀನು ಯಾರು ಎಂದು ಕೇಳುತ್ತಾನೆ. ಆಗ ನಾನೇ ನೀನು ಕರೆದ ಯಮಧರ್ಮರಾಜ ಎಂದು ಹೇಳಿದಾಗ ವಯೋವೃದ್ಧ ಹೌಹಾರುತ್ತಾನೆ. ಅಪ್ಪ ಯಮಧರ್ಮ, ನನಗೆ ವಯಸ್ಸಾಗಿದೆ, ಅರಳು ಮರಳು, ಆದರೂ ನಾನಿನ್ನು ಮಾಡಬೇಕಾದ ಕಾರ್ಯಗಳು ಬಹಳಷ್ಟಿವೆ. ಯಾರು ಯಾರನ್ನೋ ಕರೆಯುತ್ತೇನೆ. ಈ ಹೊರೆ ತುಂಬಾ ಭಾರವಾಗಿದೆ, ಎತ್ತುವುದಕ್ಕೆ ಆಗುತ್ತಿಲ್ಲ, ಅದನ್ನು ಎತ್ತಿಕೊಡು ಎಂದು ನಿನ್ನನ್ನು ಕರೆದೆ. ಆಮೇಲೆ ನಾನು ಮತ್ತೆ ಯಾವಾಗಲಾದರೂ ಕರೆದರೆ ಬಂದು ಬಿಡಬೇಡ, ನಾನು ತುಂಬಾ ಚೆನ್ನಾಗಿ ಬದುಕಿದ್ದೇನೆ ಎಂದ. ಇದು ನಿಜವಾದ ಜೀವನೋತ್ಸಾಹ.
ಸಂಸಾರವೆಂಬ ಈ ಸಾಗರದಲ್ಲಿ ಬಂದೆರಗುವ ಸಂಕಷ್ಟಗಳ ಅಲೆಗಳನ್ನು ತಡೆದುಕೊಳ್ಳುವ ಬಂಡೆಯಂತಾಗಿ ಬದುಕಬೇಕು. ಭರವಸೆಯನ್ನು ಕಳೆದುಕೊಳ್ಳದೆ ಈಜಬೇಕು. ಇದ್ದು ಜಯಿಸಬೇಕೆನ್ನುವ ಈ ಜೀವನೋತ್ಸಾಹ ನಮ್ಮ ನಿಮ್ಮೆಲ್ಲರಲ್ಲಿ ಸದಾ ಚಿಮ್ಮುತ್ತಿರಲಿ. ಕತ್ತಲೆ ಆವರಿಸಿಕೊಂಡಾಗಲೇ ನಕ್ಷತ್ರಗಳು ಗೋಚರಿಸುವಂತೆ ಬದುಕಿನಲ್ಲಿ ಸಂಕಷ್ಟಗಳು ಎದುರಾದಾಗಲೇ ವ್ಯಕ್ತಿಯ ಸಾಮರ್ಥ್ಯ ಅನಾವರಣಗೊಳ್ಳಲು ಸಹಕಾರಿಯಾಗುತ್ತದಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.